ದಲಿತ ಸಂಘರ್ಷ ಸೇನೆ ಪೂರ್ವಭಾವಿ ಸಭೆ. ಚಿಂತಾಮಣಿ ನಗರದ ಭಾಗದಲ್ಲಿ ಇರುವ ಪ್ರವಾಸಿ ಮಂದಿರದಲ್ಲಿ ದಲಿತ ಸಂಘರ್ಷ ಸೇನೆ ಪೂರ್ವಭಾವಿ ಸಭೆಯನ್ನ ತಾಲೂಕು ಅಧ್ಯಕ್ಷರಾದ ಆನಂದ್ ರವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಂಘಟನೆಯ ಸೇನೆ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ ರಾಜ್ಯ ಅಧ್ಯಕ್ಷರಾದ ಜಿ ಆನಂದ್ ರವರು, ಮುಂದಿನ ದಿನಗಳಲ್ಲಿ ಸಂಘಟನೆ ಬಲಪಡಿಸಬೇಕು. ನಮ್ಮ ಸಂಘಟನೆ ಕಾರ್ಯಕರ್ತರಿಗೆ ತಿಳಿ ಹೇಳಿ ಪ್ರತಿ ಹಳ್ಳಿ ಮಟ್ಟದಿಂದ ತಾಲೂಕುವಾರು ಬಲಪಡಿಸಬೇಕು ಎಂದು ಧ್ಯೇಯೋದ್ದೇಶಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಮುಖಂಡರಾದ ಎನ್ ಮಂಜುನಾಥ್, ಜಿಲ್ಲಾ ಉಪಾಧ್ಯಕ್ಷರಾದ ಆಂಜನಪ್ಪ ಪಿವಿ, ಮಂಜುನಾಥ್ ಟಿ, ಗೊಲ್ಲಹಳ್ಳಿ ನಾಗರಾಜ್, ಕೃಷ್ಣಪ್ಪ, ರಾಮಚಂದ್ರಪ್ಪ, ರಾಮಣ್ಣ ವೈಜಕೂರ್, ಪುನೀತ್ ಕುಮಾರ್, ಶ್ರೀನಿವಾಸ್, ಬಿಎಂಟಿಸಿ ವೈಜಕೂರ್, ನಾಗ ನರಸಿಂಹ, ಶಿಡ್ಲಘಟ್ಟ ರವಿ, ರವೀಂದ್ರನಾಥ್, ಜಿಲ್ಲಾ ಮುಖಂಡರು ನಾರಾಯಣಸ್ವಾಮಿ, ಬಾಲು, ಎಲ್ಲ ನಮ್ಮ ಸಂಘಟನೆ ಕಾರ್ಯಕರ್ತರು, ಜೈ ಭೀಮ್ ಕಾರ್ಯಕರ್ತರು ಹಾಜರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ನಾನು ಆ ಸ್ವಲ್ಪ ಫೀಲಿಂಗಲ್ಲಿ ಎಷ್ಟೇ ಆಗಲಿ ಮಗಳು ತೀರೋದ್ರೆ ಅದ್ರ ಬಗ್ಗೆ ನೋವಿದ್ದೇ ಇರ್ತದೆ. ಆ ನೋವಲ್ಲಿ ಒಂದು ಸ್ವಲ್ಪ ದಿವಸ ಇದ್ದೆ. ಇದ್ದಕ್ಕಿದ್ದಂಗೆ ಎಲ್ಲರೂ ಒಂದೇ ಸರ್ತಿ ಎಸ್ಕೇಪ್ ಆಗೋದು, ಬೇರೆ ಬೇರೆ ಸಂಘಟನೆ ಕೊಟ್ಕೊಂಡ್ಬಿಟ್ರು. ಅವ್ರು ಯಾರು ಅಂತ ನಿಮ್ಗೆ ಗೊತ್ತು, ಹೆಸರು ಹೇಳೋದ್ರು ಹೇಳ್ತೀವಿ, ನಮಗೇನು ಅಭ್ಯಂತರ ಇಲ್ಲ.
ಹೋಗಿರೋ ಬಿಡೋಣ.
ಆಯ್ತಾ? ಹೆಚ್ಚು ಕಮ್ಮಿ 7 ಜನ ರಾಜ್ಯಾಧ್ಯಕ್ಷರಾಗೋದು, ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರಾಗೋದು, ನ್ಯಾಷನಲ್ ಪ್ರೆಸಿಡೆಂಟು. ಇನ್ನೆರಡು ದಿನ ಹೋದ್ರೆ ಇಂಟರ್ನ್ಯಾಷನಲ್ ಪ್ರೆಸಿಡೆಂಟ್ ಆಗ್ತಾರೇನೋ ಗೊತ್ತಿಲ್ಲ, ರಾಷ್ಟ್ರೀಯ ಅಧ್ಯಕ್ಷರಾಗೋದು. ಹಾಗಾಗಿ ಎಲ್ಲಿ ಒಡ್ಕೊಂಡು ಹೋಯ್ತು, ಸಪ್ರೇಟ್ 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 ಆಯಿತು. ಆಮೇಲೆ ನಮಗೂ ಸ್ವಲ್ಪ ವೈಯಕ್ತಿಕವಾದಂಥ ಹೆಚ್ಚು ಕಮ್ಮಿ ಕಾರಣದಿಂದ ನಾವು ಹೊರಗಡೆ ಬರೋಕ್ಕಾಗಿಲ್ಲ ಅಷ್ಟೇ. ಹಾಗಾಗಿ ನಾವೇನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾವು ಏನು ಆಗಲೇ ನಾನು ಕುಂತಾಗ ಹೇಳ್ದಾಗಲೇ ಕುಂತಾಗ ನಾವು ಝೀರೋಯಿಂದ ಹೀರೋ ಆಗ್ತೀವಿ, ಆಗೋಕ್ಕೂ ನಮ್ಮ ಕೈಲಿ ಕೆಪಾಸಿಟಿ ಐತೆ. ನಾವು ಯಾವುದಕ್ಕೂ ಧೃತಿಗೆಡಲ್ಲ, ಯಾವುದಕ್ಕೂ ಇದು ಅವ್ರಿಗೆ ABC ಎಂಥ ರಾಜ್ಯಾಧ್ಯಕ್ಷ ಆಗೋರು ಅಂದರೆ ನಾನು ಒಂದು ಮಾತು ಹೇಳ್ತೀನಿ. ಬೆಳಿಗ್ಗೆ 11 ಗಂಟೆಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮೆಮೊರಂಡಮ್ ಕೊಟ್ಟವ್ರೆ ಒಂದು ವಿಚಾರದ ಬಗ್ಗೆ. 11 ಗಂಟೆಗೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಮೆಮೊರಂಡಮ್ ಕೊಟ್ಟವ್ರೆ, ನಮ್ಮ ಹಕ್ಕೊತ್ತಾಯಗಳು ಈಡೇರಿಸಬೇಕು ಅಂತ. 11 ಗಂಟೆಗೆ ಡಿಮ್ಯಾಂಡ್, ಅವ್ರಿಗೆ ಏನು ಡಿಮ್ಯಾಂಡ್ ಬೇಕು ಅದು ಹಕ್ಕೊತ್ತಾಯಗಳ ಮನವಿ ಪತ್ರ ಕೊಟ್ಬಿಟ್ಟು 4 ಗಂಟೆಗೆ ಅದೇ ವಿಷಯ ತಗೊಂಡು ತಹಸೀಲ್ದಾರ್ ಕೊಟ್ಟರು. ಅದೇ ವಿಷಯ ಜಿಲ್ಲಾಧಿಕಾರಿಗಳು ಅಡ್ರೆಸ್ ಮಾಡಿ ಅದೇ ರಾಜ್ಯಾಧ್ಯಕ್ಷ ಆಗೋರು.
ಎಷ್ಟು ಮಾತ್ರ ಆಗೈತೆ ಅಂದರೆ, ನಮ್ಗೆ ಈ ಬೇಡಿಕೆ ಈಡೇರಿಸ್ಬೇಕಂದ್ರೆ ಜಿಲ್ಲಾಧಿಕಾರಿ ಕೊಟ್ಟು, ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ ತಾಲೂಕು ಕಚೇರಿಗೆ ಬಂದು ತಹಸೀಲ್ದಾರ್ ಕೊಡೋದು. ಅವ್ರಿಗೆ ಎಷ್ಟು ಜ್ಞಾನ ಐತೆ ಅಂದರೆ, ತಹಸೀಲ್ದಾರ್ ಕೊಟ್ಟಿರೋ ಮೆಮೊನ ಮೇಲ್ಗೆ ಹೋಗ್ತದೆ, ಅದು ಜಿಲ್ಲಾಧಿಕಾರಿಗಳ ಹತ್ರ ಹೋಗ್ತದೆ. ಜಿಲ್ಲಾಧಿಕಾರಿಗಳಿಂದ ಎಲ್ಲಿ ಹೋಗ್ತದೆ? ಚೀಫ್ ಸೆಕ್ರೆಟರಿ ಹತ್ರಕ್ಕೆ ಹೋಗ್ತದೆ. ಚೀಫ್ ಸೆಕ್ರೆಟರಿಯಿಂದ ಎಲ್ಲಿಗೆ ಹೋಗ್ತದೆ? ಅದು ಸಂಬಂಧಪಟ್ಟ ಮಂತ್ರಿಗಳ ಕಚೇರಿಗೆ ಹೋಗ್ತದೆ. ಅಷ್ಟು ಮಾತ್ರ ಜ್ಞಾನ ಇಲ್ಲ ಅವನಿಗೆ. ತಹಸೀಲ್ದಾರ್ ಕೊಡ್ಬೇಕಾ ಜಿಲ್ಲಾಧಿಕಾರಿ ಕೊಡ್ಬೇಕಾ ಜ್ಞಾನ ಇಲ್ಲ. ಇನ್ನೊಬ್ಬ ರಾಷ್ಟ್ರೀಯ ಅಧ್ಯಕ್ಷನ ಹೇಳ್ತಾನಂತೆ, ಹೇಳ್ತಾನೆ, ಈ ಒಳ ಮೀಸಲಾತಿ ಬಗ್ಗೆ ಇವತ್ತು ಹಿಂಗೆ ಬರ್ಸ್ಬಿಡ್ರಿ, ನಾಳೆ ಬೆಳಿಗ್ಗೆ ನಮ್ಮ ಮಕ್ಕಳಿಗೆಲ್ಲ ಸಿಕ್ಬಿಡ್ತದೆ ಅಂತ ಹೇಳ್ತಾರೆ. ನಿಮ್ಮ ಮನೆ ಬಾಗಿಲು ಬಂದಾಗ ನೀವು ಬಡತನ, ನಿಮ್ಮ ಮೂಲ ಜಾತಿ ಎಲ್ಲ ಬರ್ಸ್ಬಿಡ್ರಿ, ನಿಮ್ಮ ಬಡತನ ಬರ್ಸ್ಬಿಡ್ರಿ, ನಿಮ್ಮ ಮೂಲ ಜಾತಿ ಬರ್ಸ್ಬಿಡ್ರಿ, ಇವತ್ತು ಬರ್ಸ್ರಿ, ನಾಳೆ ಅಲ್ಲ ನಾಳಿದ್ದು ನಿಮ್ಮ ಮನೆಗೆ ನಿಮ್ಮ ಮಕ್ಕಳಿಗೆ ಎಲ್ಲ ಸೌಲಭ್ಯಗಳು ಸಿಗ್ಬಿಡ್ತದೆ. ಇವ್ರು ರಾಷ್ಟ್ರೀಯ ಅಧ್ಯಕ್ಷರು. ಆಮೇಲೆ ಇವ್ರು ಏನು ಮಾಡ್ತಾವ್ರೆ, ಯಾಕೆ ನಮ್ಮ ಸಂಘಟನೆಗೆ ಡ್ಯಾಮೇಜ್ ಆಯಿತು ಅಂದರೆ, ಪ್ರತಿ ಊರಿಗೆ ಹೋಗೋದು. ಈಗ ಇದು ಹಂಗೆ ಆಗ್ಬಿಟ್ಟದು, ಯಾಕೆ ಸಂಘಟನೆಗಳು ಹಂಗಾಯ್ತು ಗೊತ್ತಿಲ್ಲ, ಅದು ಯಾಕೆ ಹಂಗ ಹೋಗೋದು. ನಾವು ಹೋಬ್ಳಿಗಳಲ್ಲಿ ಅವ್ರನ್ನ, ಹೋಬ್ಳಿಗಳನ್ನ ನಾನು ಅವ್ರನ್ನ ಇದು ಹೀಯಾಳಿಸ್ತಾ ಇಲ್ಲ, ಕಂಡಮ್ ಮಾಡ್ತಾ ಇಲ್ಲ ಯಾರನ್ನೂ. ಅವರು ಪ್ರತಿಯೊಬ್ಬರು ಕೆಳಗಿಂದ ಕೆಲಸ ಕಲ್ತ್ಕೊಂಡು ಮೇಲಕ್ಕೆ ಬಂದರೆ ಚೆನ್ನಾಗಿರ್ತದೆ. ಈಗ ಹೇಳಿಲ್ವಾ, ಜಿಲ್ಲಾಧಿಕಾರಿ ಕೊಟ್ಟು ತಹಸೀಲ್ದಾರ್ ಕೊಡೋದು, ಆದರೆ ಅವ್ರ ಕೆಲಸ ಗೊತ್ತಿಲ್ಲ ಅಂತ ಅರ್ಥ. ಆಮೇಲೆ ಒಳ ಮೀಸಲಾತಿ ಬರ್ಸೋವಾಗ ಮೂಲ ಜಾತಿ ಬರ್ಸ್ಬಿಡೋದು, 2-3 ದಿವಸದಲ್ಲಿ ನಿಮ್ಮ ಸೌಲಭ್ಯಗಳು ಸಿಕ್ಬಿಡ್ತದೆ. ಯಾಕೆ ಕೆಲಸ ಕಲ್ತಿಲ್ಲ. ನಾವು ಹೇಳೋ ಏನು ಮಾಡ್ತೀವಿ ಅಂದರೆ, ಫಸ್ಟು ಕಾರ್ಯಕಾರಿ ಸಮಿತಿ ಸದಸ್ಯರು ಮಾಡ್ತೀವಿ, ಹೋಬಳಿ ಮಾಡ್ತೀವಿ, ಹೋಬಳಿಯಿಂದ ತಾಲೂಕು ತಗೊಂತೀವಿ, ತಾಲೂಕಿಂದ ಜಿಲ್ಲೆಗೆ ತಗೊಂತೀವಿ, ಜಿಲ್ಲೆಯಿಂದ ರಾಜ್ಯ ಮಟ್ಟಕ್ಕೆ ತಗೊಂತೀವಿ. ಯಾಕೆಂದರೆ ಕೆಲಸ ಕಲಿತಾರೆ. ಯಾವ ಆಫೀಸರ್ ಹತ್ರ ಹೆಂಗೆ ಮಾತಾಡಬೇಕು, ಪೊಲೀಸ್ ಇಲಾಖೆಯಲ್ಲಿ ಹೆಂಗೆ ಮಾತಾಡಬೇಕು, ರೆವಿನ್ಯೂಯಲ್ಲಿ ಹೆಂಗೆ ಮಾತಾಡಬೇಕು, ಸಮಾಜ ಕಲ್ಯಾಣ ಇಲಾಖೆ ಹೆಂಗೆ ಮಾತಾಡ, ಆಮೇಲೆ ಸಾರ್ವಜನಿಕವಾಗಿ ಹೆಂಗೆ ಮಾತಾಡಬೇಕು, ಪಬ್ಲಿಕಲ್ಲಿ ಜನಗಳ ಮಧ್ಯೆ ಒಂದು ಭಾಷಣ ಹೆಂಗೆ ಮಾಡಬೇಕು ಕಲ್ಸ್ಕೊಡ್ತೀನಿ, ಭಾಷಣ ಕಲ್ಸ್ಕೊಡ್ತೀನಿ. ಈಗ ನಿಮ್ಮನ್ನು ಮಾತಾಡ್ಸೋ ಅಂತ ಹೇಳಿದ ಉದ್ದೇಶ ಏನು ಗೊತ್ತಾ? ನಿಮ್ಮ ಮನಸ್ಸಿಗೆ ಹೇಳಿದ್ದೆ ಅಂತ, ಭಾಷಣ ಮಾಡೋ ಭಯ ಹೋಗ್ಲಿ ಅಂತ. ನೀವು ಏಕ್ದಮ್ ನೀವು ಮೈಕ್ ಕೊಟ್ಬಿಟ್ರೆ ಬೆಬೆ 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 ಅಂದ್ಬಿಡ್ತೀರಿ. ಅದೇ ಮೈಕ್ ಇಲ್ದಿರ ತಿಳ್ಕೊಂಡೋಗಿ ತಿಳ್ಕೊಂಡು ಏನೋ ಮಾತಾಡ್ಬಿಡ್ತಾರೆ, ಆಮೇಲೆ ಆಟೋಮೆಟಿಕ್ ಭಾಷಣ ಬರ್ತದೆ. ಅದಕ್ಕೆ ನಿಮ್ಮನ್ನು ಮಾತಾಡ್ಸಿದ್ದು ನಾನು. ಹಂಗಾಗಿ ನಮಗೆ ಇದಾಯಿತು. ಈಗೇನು 15 ನೀವು ತಿಂಗಳ ಟೈಮ್ ತಗೊಳ್ತಾ ಇದ್ದೀರಿ, ತಿಂಗಳ ಟೈಮು ಜಾಸ್ತಿ ಆಗ್ತದೆ ಅನ್ನಿಸ್ತದೆ. ಜಾಸ್ತಿ ಅಲ್ಲ ಹೇಳ್ಬೇಕು ಹಿಂಗೆ ಅನ್ನೋದವರು ತಿಂಗಳ.
ತಗೊಳ್ಳಿ. ತಿಂಗಳೆಲ್ಲ ನಮಗೆ ಬೇಕಣ್ಣ, ಯಾಕಂದರೆ ತಾಲೂಕು ವೈಸ್ ಎಲ್ಲ ಓಡಾಡಬೇಕು.
ಅಲ್ಲ, ನಾನು ಹೇಳೋದು ನಮ್ಗೆ ಹೆಂಗೆ ನಾವು ನಮ್ಮ ಹೆಂಗೆ ಹೇಳ್ಬೇಕಂದ್ರೆ ಅದೊಂಥರ ಈಗ ಎದ್ದಿದ್ದೀವಿ, ತಿಂಗಳೈತೆ ಅಂದರೆ ಈ ನಮ್ಮ ಮೊಲಗೂನು ಆಮೆಗೆ ಕಾಂಪಿಟೇಷನ್ ನಡೀತದೆ. ಈ ಮೊಲ ಹೋಗ್ಬಿಟ್ಟು ಓಡೋಗ್ಬಿಡ್ತಂತೆ, ಏ ಆಮೆ ಬರೋದು ನೋಡ್ಕೊಳ್ಳೋಣ, ನಾನು ಮಲ್ಕೊಳ್ಳೋಣ ಸ್ವಲ್ಪ ಹೊತ್ತು, ಅದು ಬರ್ಬೇಕಲ್ಲ ಅಂತ. ಹಂಗೆ ನಾವು ಇವಾಗ ಎದ್ದಿದ್ದೀವಿ, ತಿಂಗಳ ಟೈಮ್ ತಗೊಂಡ್ರೆ ತಿಂಗಳೈತಲ್ಲ, ಏ ನೋಡ್ಕೊಳ್ಳೋಣ ಟೈಮ್ ಬಂದಾಗ. ನಾವ್ ಹೆಂಗೆ ಗೊತ್ತಾ, ಹತ್ರ ಬಂದಾಗ ವಿಲ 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 ಅಂತ ಒದ್ದಾಡ್ಬಿಡ್ತೀವಿ. ಈಗ ಭಾನುವಾರ ಐತೆ ಅನ್ಕೋ, ಸೋಮವಾರ ಏನಂತಿ, ಏ ಇನ್ನ ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಐತೆ ಬಿಡು. ಹಾಂ, ತಿರ್ಗಿ.